ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಾವೆಲ್ಲ ಆನೆಗಳು ಅಂದಿದ ತಕ್ಷಣ ಅಲರ್ಟ್ ಆಗ್ತೀವಿ. ಅದೇ kumki ಆನೆಗಳು ಅಂದ್ರೆ ಇನ್ನ ಕಣ್ಣು ಕಿವಿ ಎಲ್ಲ ಅರಳಿಸ್ಬಿಡ್ತೀವಿ, ಏನಪ್ಪ ಅದು kumki ಆನೆ ಅಂತ. ಸೊ ಸ್ನೇಹಿತರೆ, ಈಗ ಅಂಥದ್ದೇ kumki ಆನೆ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಸ್ನೇಹಿತರೆ. ಆದ್ರೆ ಆ ಆನೆ ಇವತ್ತು ನಮ್ಮ ಜೊತೆ ಇಲ್ಲ. ಸೊ ಇದೇ ತಿಂಗಳು ಜನವರಿ ಹದಿಮೂರನೇ ತಾರೀಕು ಭಾನುವಾರ, ಇದೇ ತಿಂಗಳು ನಾವು ಆ ಆನೆನ ಕಳ್ಕೊಂತೀವಿ ಸ್ನೇಹಿತರೆ. ಈ ಆನೆನ ಒಡಿಶಾದ similipal ಟೈಗರ್ ರಿಸರ್ವ್ನ ರಕ್ಷಕ ಅಂತಾನೆ ಕರೀತಿದ್ರು. ಸೊ ಸ್ನೇಹಿತರೆ, ಈ ಆನೆ ಹೆಸರು ಮಹೇಂದ್ರ ಅಂತ. ಸೊ ಒಂದು ನೋಟಿಫಿಕೇಶನ್ ಬಂತು ಸ್ನೇಹಿತರೆ ಒಂದೆರಡು ದಿವಸದಿಂದ. ಸೊ ನಾನು ಮಹೇಂದ್ರ ಪಾಸ್ಡ್ ಅವೇ ಅಂತ ಒಂದು ನೋಟಿಫಿಕೇಶನ್. ಅದು ಏನಪ್ಪ ಇದು ಮಹೇಂದ್ರ, ಯಾಕಂದ್ರೆ ನಮ್ಮ ಕರ್ನಾಟಕ ಮಹೇಂದ್ರ ಇದ್ದಾನೆ, ಏನ್ ಹಿಂಗ್ ಬಂತಲ್ಲ ಅಂತ ವಿಷಯ ತೆಗೆದು ಹೋದಾಗ ತಿಳ್ಕೊಂಡೆ ಒಂದು ಆನೆ ತೀರೋಯ್ತು ಅಂತ. ಬಟ್ ಡೀಟೇಲ್ ಆಗಿ ತಿಳ್ಕೊಂಡೆ ಸ್ನೇಹಿತರೆ, ನಿಜವಾಗ್ಲೂ ಅದ್ಭುತವಾದಂಥ ಆನೆ ಸ್ನೇಹಿತರೆ. ಸೊ ಇದು ನಾವು ಹೇಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ abhimanyu arjuna ಗೆ ಹೇಗೆ ನೋಡ್ತೀವೋ, ಹೇಗೆ ಅವ್ರನ್ನ ಹೀರೋ ತರ ನೋಡ್ತೀವೋ, ಅದೇ ರೀತಿ similipal ಟೈಗರ್ ರಿಸರ್ವ್ನ ಹೀರೋ ನಮ್ಮ ಮಹೇಂದ್ರ, ಅಂದ್ರೆ ಒಡಿಸ್ಸಾದ ಮಹೇಂದ್ರ. ಸ್ನೇಹಿತರೆ, ವಿಡಿಯೋನ ಕೊನೆ ತನಕ ನೋಡಿ, ಏಕೆಂದ್ರೆ ನಾನು ವಿಡಿಯೋದಲ್ಲಿ ಕೊನೆಗೆ ಹೇಳೋವಂಥ ಒಂದು ವಿಚಾರ ಕೇಳಿದ್ರೆ ನೀವು ಸಹ ಹೆಮ್ಮೆ ಪಡ್ತೀರಾ. ಸೊ ಸ್ನೇಹಿತರೆ, ನಮ್ಮ ಮಹೇಂದ್ರನ್ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ, ಮಹೇಂದ್ರ ಸತತ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಒಡಿಶಾ ರಾಜ್ಯದ ಅರಣ್ಯ ಇಲಾಖೆಗೆ ಕೆಲಸ ಮಾಡಿರ್ತಾನೆ. ಸೊ ಈತ ಸರ್ವಿಸ್ನಲ್ಲಿ ಇರೋ ತನಕನೂ ಆ ಏನು similipal ಟೈಗರ್ ರಿಸರ್ವ್ನಲ್ಲಿ ಪೋಚಿಂಗ್ಗಳಿರ್ಬೋದು, ಟಿಂಬರ್ ಮಾಫಿಯಾ ಇರ್ಬೋದು, ಈ ರೀತಿ ಏನೇನು ನಡೀತಿತ್ತು ಇಲ್ಲಿಗಲ್ ಆಕ್ಟಿವಿಟೀಸು, ಅವಕ್ಕೆಲ್ಲಾನು ಈತ ಸಿಂಹ ಸ್ವಪ್ನ ಆಗಿದ್ದ ಸ್ನೇಹಿತರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈತನಿಗೆ ಯಾಕೆ kumki elephant ಅಂತ ಇಲ್ಲಿ ನೇಮ್ ಮಾಡ್ತಾ ಇದ್ದಾರೆ ಅಂದ್ರೆ, ಈತ ಟೈಗರ್ ಟ್ರ್ಯಾಕಿಂಗ್ ಅಲ್ಲಿ ಇರ್ಬೋದು, ಆನೆನ ಕಾಡಿಗೆ ಓಡಿಸೋ ಅಂಥದ್ರಲ್ಲಿರ್ಬೋದು, ಈ ರೀತಿ ಕೆಲಸಗಳಲ್ಲಿ ಈತ one of the successful kumki elephant ಅಂತೆ ಆ ಒಡಿಶಾ ರಾಜ್ಯಕ್ಕೆ. ಇವನು ಅಗಲಿದ ನಂತರ ಕೆಲವು ಆಫೀಸರ್ಗಳು ಸ್ಟೇಟ್ಮೆಂಟ್ ಮಾಡಿರೋ ಪ್ರಕಾರ one of the fearless kumki elephant ಅಂತೆ ಇದು. ಸೊ ಇದಕ್ಕೆ ನಾವು ರೆಸ್ಪೆಕ್ಟ್ ಮಾಡಲೇಬೇಕು ಸ್ನೇಹಿತರೆ. ಆನೆ ಯಾವುದೇ ಇರಲಿ, ಪ್ರಾಣಿ ಯಾವುದೇ ಇರಲಿ, ಅದಕ್ಕೆ ಬೌಂಡ್ರಿಗಳಿರಲ್ಲ. ನಾವು ಒಳ್ಳೆ ಹೆಸರು ಮಾಡಿರೋಂಥ ಆನೆಗಳಿಗೆ ನಾವು ರೆಸ್ಪೆಕ್ಟ್ ಮಾಡಲೇಬೇಕು. ಸೊ ಸ್ನೇಹಿತರೆ, ಅಷ್ಟೇ ಅಲ್ಲ, ಈತ ಈ ಟಿಂಬರ್ ಮಾಫಿಯಾಗಳಿಗೆ ಆಮೇಲೆ ಪೋಚಿಂಗ್ಗಳಿಗೆಲ್ಲ ಹೇಗೆ ಸಿಂಹ ಸ್ವಪ್ನ ಆಗಿದ್ದ, ಸೊ ಇದ್ರ ಮೇಲೆ ರಿವೆಂಜ್ ಇಟ್ಕೊಂಡು ಅಲ್ಲಿನ ಕೆಲವು ಮಾವೋವಾದಿಗಳು ಅಂತ ಏನು ಕರ್ಸ್ಕೊತಾರೆ, ಅವರು ಈ ಆನೆಗೆ ಗನ್ ಶಾಟ್ ಸಹ ಮಾಡಿದ್ರಂತೆ. ಈತನಿಗೆ ಎಷ್ಟೋ ಬುಲೆಟ್ ಬಿದ್ದಿತ್ತಂತೆ, ಅದನ್ನ ಟ್ರೀಟ್ಮೆಂಟ್ ಮಾಡ್ಕೊಂಡು ಮತ್ತೆ ಈತ ರಿಕವರಿ ಆಗ್ತಾನೆ ಮಹೇಂದ್ರ. ಅಂದ್ರೆ ಬುಲೆಟ್ನ ಏಟ್ ತಿಂದು ಮತ್ತೆ ರಿಕವರಿ ಆಗಿ ಮತ್ತೆ ತನ್ನ ಸರ್ವಿಸ್ನ ಕೊಡ್ತಾನೆ ಅರಣ್ಯ ಇಲಾಖೆಗೆ. ಸೊ ಎಷ್ಟು ಗ್ರೇಟ್ ಅಲ್ವಾ ಸ್ನೇಹಿತರೆ ಮಹೇಂದ್ರ. ಏಕೆ ಅಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಮಹೇಂದ್ರನನ್ನ one of the successful kumki elephant ಅಂತಾರೆ ಅಂದ್ರೆ, ಸೊ ಈಗ ನಮ್ಮ ಕರ್ನಾಟಕದಲ್ಲಿ ಹೇಗೆ ನಮ್ಮ ಆನೆಗಳು ಹೊರ ರಾಜ್ಯಕ್ಕೆ ಹೋಗಿ ಕಾರ್ಯಾಚರಣೆ ಮಾಡಿದಾವೆ, ಸೊ ಅದೇ ರೀತಿ ನಮ್ಮ ಮಹೇಂದ್ರ, ಒಡಿಶಾದ ಮಹೇಂದ್ರ ಕೂಡ ಹೊರ ರಾಜ್ಯಕ್ಕೆ ಮಧ್ಯಪ್ರದೇಶಕ್ಕೆ ಹೋಗಿ ಅಲ್ಲಿ ಕೆಲವೊಂದು ಕೋಂಬಿಂಗ್ ಆಕ್ಟಿವಿಟೀಸ್ಗಳು ಏನೇನು ಆಪರೇಷನ್ ನಡೀತವೆ ಅಲ್ಲೆಲ್ಲ ಹೋಗಿ ಕೆಲಸ ಮಾಡಿ ಬಂದಿದ್ದಾನೆ. ಅಂದ್ರೆ ಉದಾಹರಣೆಗೆ ಒಂದು ಬಂದಾವ್ಗರ್ ಅಂತ ಒಂದು ಟೈಗರ್ ರಿಸರ್ವ್ ಇದೆ ಸ್ನೇಹಿತರೆ, ಅದು one of the most famous tiger reserve ಅದು. ಅಲ್ಲಿ ಒಂದು ಸುಂದರಿ ಅಂತ ಒಂದು ಟೈಗ್ರೆಸ್ ಹೆಣ್ಣು ಹುಲಿ ಇದೆ. ಸೊ ಅದ್ರ ಟ್ರ್ಯಾಕಿಂಗಿಗೆ ಸಹ ಈತ ಹೋಗಿದ್ನಂತೆ. ತುಂಬಾ ಒಂದು ಹೆಸರು ಮಾಡಿರುವಂತ ಆನೆ ಆ ಭಾಗಗಳಲ್ಲಿ. ಈಗ ಹೇಗೆ ನಾವು ನಮ್ಮ ಭಾಗಗಳಲ್ಲಿ ನಮ್ಮ ಆನೆಗಳನ್ನ ಗುರುತಿಸ್ತೀವೋ, ಇದು ಅಂದ್ ಒಳ್ಳೆ kumki ಆನೆ, ಇದು ಒಳ್ಳೆ ದಸರಾ ಆನೆ ಅಂತ ಹೇಗೆ ಗುರುತಿಸ್ತೀವೋ ಆ ರೀತಿ ಅಲ್ಲಿ ಒಡಿಶಾದಲ್ಲಿ ಈ ನಮ್ಮ ಮಹೇಂದ್ರ ತುಂಬಾ ಹೆಸರು ಮಾಡಿರುವಂತ ಆನೆ ಇದು. ಈತ ತನ್ನ ಸೇವೆಯನ್ನು ಸಹ ತುಂಬಾ ಚೆನ್ನಾಗಿ ಸಲ್ಲಿಸಿರ್ತಾನೆ ಸ್ನೇಹಿತರೆ. ಅರವತ್ತು ವರ್ಷದ ನಂತರ ರಿಟೈರ್ಮೆಂಟ್ ಸಹ ಆಗ್ತಾನೆ. ಸೊ ನಂತರ ಈತ ಕ್ಯಾಂಪಿನಲ್ಲಿ ಆರಾಮಾಗೇ ಇರ್ತಾನೆ. ಬಟ್ ವಯೋಸಹಜ ಕಾಯಿಲೆಗಳು ಆಗಾಗ ಏನು ಏರಿಳಿತಗಳಾಗ್ತವೆ. ಸೊ ಅದರಿಂದ ತನ್ನ ಅರವತ್ತಾರನೇ ವಯಸ್ಸಿಗೆ ಈತ ಕೊನೆಯುಸಿರು ಎಳಿತಾನೆ. ಈತ ಕೊನೆಯುಸಿರು ಎಳೆಯೋದಕ್ಕಿಂತ ಮುಂಚೆ ಅಂದ್ರೆ ಇದೇ ಭಾನುವಾರ ಅವನು ತೀರ್ಕೊಂಡಿದ್ದು. ಆ ಬೆಳಿಗ್ಗೆಯಿಂದನೂ ಸಹ ಊಟ ಬಿಟ್ಬಿಟ್ಟಿದ್ದಂತೆ, ಊಟ ನೀರು ಏನು ತಗೋತಾ ಇರಲಿಲ್ಲ. ಸೊ ರಾತ್ರಿ ಒಂಬತ್ತು ಮುಕ್ಕಾಲ್ಗೆ ಸಮಯದಲ್ಲಿ ಆತ ತನ್ನ ಕೊನೆಯುಸಿರು ಎಳಿತಾನೆ. ಸೊ ಇಂಥ kumki ಎಲಿಫೆಂಟ್ನ ಅವರು ಕಳ್ಕೊಂಡಿರೋದಕ್ಕೆ ಅಲ್ಲಿನ ಅರಣ್ಯ ಇಲಾಖೆ ತುಂಬಾ ಸಂತಾಪ ವ್ಯಕ್ತಪಡಿಸುತ್ತೆ. ಮತ್ತೆ ಈ ಥರ ಆನೆಗಳು ನಮಗೆ ಸಿಗಬೇಕು, ಸಿಗತ್ತೋ ಇಲ್ವೋ ಅನ್ನೋ ರೀತಿ ತುಂಬಾ ಅಲ್ಲಿನ ಆರ್ ಸಿ ಸಿ ಎಫ್ ಇರ್ಬೋದು, ತುಂಬಾ ಜನ ಅರಣ್ಯ ಅಧಿಕಾರಿಗಳೆಲ್ಲ ತುಂಬಾ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಒಳ್ಳೆ ಆನೆ ಕಳ್ಕೊಂಡಿದೀವಿ ನಾವು, ಇದು ನಮಗೆ ಲಾಸ್ ಅಂತ ಎಲ್ಲ. ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೆ ನಾನೊಂದು ಮಾತು ಹೇಳಿದ್ದೆ. ಏನಪ್ಪ ಅದು ಅಂದ್ರೆ, ವಿಡಿಯೋ ಕೊನೆಯಲ್ಲಿ ಒಂದು ವಿಚಾರ ಹೇಳ್ತೀನಿ. ಆ, ಅದು ಏನಪ್ಪ ಅದು ಅಂದ್ರೆ, ನೀವು ಸಹ ಹೆಮ್ಮೆ ಪಡ್ತೀರಾ ಆ ವಿಚಾರ ಕೇಳಿದ್ರೆ ಅಂತ. ಅದೇನಪ್ಪ ಅಂದ್ರೆ, ಸೊ ಸ್ನೇಹಿತರೆ, ಈಗ ನಮ್ಮ ಕರ್ನಾಟಕದಲ್ಲಿ ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಥವಾ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಅಂತ ಏನ್ ಕರಿತೀವಿ, ಅಲ್ಲಿಂದ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಒಡಿಶಾ ರಾಜ್ಯಕ್ಕೆ ಮೂರು ಆನೆಗಳನ್ನ ಕಳಿಸ್ತೀವಿ. ಸೊ ಮೂರು ಆನೆಗಳಲ್ಲಿ ಎರಡು ಹೆಣ್ಣು, ಒಂದು ಗಂಡು. ಆ ಎರಡು ಹೆಣ್ಣಾನೆಗಳ ಹೆಸರು ಒಂದು ಭವಾನಿ ಮತ್ತು ಶೋಭಾ ಅಂತ. ಆದರೆ ಇನ್ನೊಂದು ಗಂಡು ಆನೆ ಯಾವುದು? ಸೊ ಸ್ನೇಹಿತರೆ, ಯಾವುದು ಅಲ್ಲ, ಇಷ್ಟೋ ತನಕ ನಾನು ಏನ್ ಹೇಳ್ದೆ, one of the fearless, one of the successful kumki elephant of Odisha ಅಂತ ಏನ್ ಹೇಳ್ದೆ ನಾನು. ಸೊ ಅಲ್ಲಿನ ಮಹೇಂದ್ರನೇ ನಮ್ಮ ಕರ್ನಾಟಕದಿಂದ ಹೋಗಿರುವಂತ ಆನೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಾನು ತುಂಬಾ ಬಾರಿ ನಾನು ಎಷ್ಟೋ ಕಡೆ ನಾನು ಕಮೆಂಟಲ್ಲಿ ಇರ್ಬೋದು, ಕ್ಯಾಪ್ಷನ್ಗಳಲ್ಲಿ ಇರ್ಬೋದು, ಎಲ್ಲರೂ ಏನಾದ್ರು ಪೋಸ್ಟ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಕರ್ನಾಟಕನೇ ನಂಬರ್ ಒನ್ kumki ಆನೆಗಳಲ್ಲಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕೆಂದ್ರೆ ರೀಸನ್ ಆಗಿದೆ, ಯಾಕಂದ್ರೆ ನಮ್ಮ ಆನೆಗಳು ಮಾಡಿರೋಷ್ಟು ಕೆಲಸ ಎಲ್ಲೂ ಯಾವ ಆನೆಗಳು ಮಾಡಿಲ್ಲ. ಸೊ ನಮ್ಮ ಕರ್ನಾಟಕದಿಂದನೇ ಕಳ್ಸ್ಕೊಟ್ಟಿರುವಂತ ಮಹೇಂದ್ರ ಇವನು ಒಡಿಶಾ ರಾಜ್ಯಕ್ಕೆ ಹೋಗಿ ಅಲ್ಲಿ ಇಷ್ಟು ಹೆಸರು ಮಾಡಿ ತನ್ನ ಕೊನೆ ಹೆಸರನ್ನ ಎಳಿತಾನೆ. ಸೊ ಮೂಲ ನಮ್ಮ ಕರ್ನಾಟಕದ್ದು, ಟ್ರೈನಿಂಗು ನಮ್ಮ ಕರ್ನಾಟಕದ್ದು, ನಂತರ ಅಲ್ಲಿ ಹೋಗಿ ಆ ಥರ ಕೆಲಸಗಳು ಮಾಡಿದ್ದಾನೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೀಗಾಗಿ ನಾನು ಹೇಳಿದ್ದು ನೀವು ಹೆಮ್ಮೆ ಪಟ್ಟೆ ಪಡ್ತೀರಾ ಅಂತ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸ್ತು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ಸೊ ಇಲ್ಲಿಗೆ ವಿಡಿಯೋ ಮುಕ್ತಾಯ ಮಾಡೋಣ. Thank you.